ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು ಸಾವಿರದ ಇನ್ನೂರು ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಅವತಾರ ಮಾಡಿ ನಮ್ಮ ಧರ್ಮದ ಉದ್ಧಾರವನ್ನು ಮಾಡಿ ಜನರೆಲ್ಲರಿಗೂ ಜೀವನದಲ್ಲಿ ಆತ್ಮೋದ್ಧಾರಕ್ಕೆ ಬೇಕಾದಂತಹ ಮಾರ್ಗವನ್ನು ಉಪದೇಶ ಮಾಡಿ ಅನೇಕ ಕ್ಷೇತ್ರಗಳು, ನಮ್ಮ ಭಾರತದಲ್ಲಿರ್ತಕ್ಕಂತಹ ಅನೇಕ ಕ್ಷೇತ್ರಗಳನ್ನು ಉದ್ಧಾರ ಮಾಡಿ ಆ ಕ್ಷೇತ್ರಗಳಿಗೆ ಆ ಕ್ಷೇತ್ರಗಳಲ್ಲಿ ಅನೇಕ ವಿಧವಾದಂತಹ ಒಂದು ಸಂಪ್ರದಾಯಗಳನ್ನು, ಪೂಜಾ ಉತ್ಸವಾದಿ ವ್ಯವಸ್ಥೆಗಳನ್ನೆಲ್ಲ ಏರ್ಪಡಿಸಿ ವಿಶೇಷವಾಗಿ ಲೋಕಾನುಗ್ರಹವನ್ನು ಮಾಡಿದಂಥವರು. ಅನೇಕ ಗ್ರಂಥಗಳ ರಚನೆಯನ್ನು ಮಾಡಿ ಆ ಗ್ರಂಥಗಳಲ್ಲಿ ಸಮಸ್ತ ಮನುಷ್ಯ ಲೋಕದ ಉದ್ಧಾರಕ್ಕಾಗಿ ಬೇಕಾಗಿರತಕ್ಕಂತಹ ಉಪದೇಶಗಳನ್ನು ಮಾಡಿದ್ದಾರೆ. ಶಂಕರಾಚಾರ್ಯರು ಮಾಡಿರ್ತಕ್ಕಂತಹ ಉಪದೇಶಗಳು ಬರೀ ಯಾವುದೋ ಒಂದು ಕಾಲಕ್ಕೆ, ಒಂದು ದೇಶಕ್ಕೆ, ಒಂದು ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂತಹ ಉಪದೇಶಗಳಲ್ಲ. ಈ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬನಿಗೂ ಅಂತಹ ಉಪದೇಶದ ಅವಶ್ಯಕತೆ ಇದೆ. ಪ್ರತಿಯೊಂದು ಸಮಯದಲ್ಲೂ ಸಹ ಇದರ ಅವಶ್ಯಕತೆ ಇದೆ. ಒಂದು ಸಾಮಾನ್ಯವಾದಂತಹ ಉಪದೇಶದಿಂದ ಹಿಡಿದು ಅತ್ಯಂತ ಉತ್ಕೃಷ್ಟವಾದಂತಹ ಅದ್ವೈತ ಸಿದ್ಧಾಂತದವರೆಗೆ ಎಲ್ಲ ವಿಧವಾದಂತಹ ವಿಚಾರಗಳನ್ನು ಸಹ ಶಂಕರರು ಉಪದೇಶ ಮಾಡಿದ್ದಾರೆ. ಒಂದು ಸಾಮಾನ್ಯವಾದ ಉಪದೇಶ ಅಂದ್ರೇನು? ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ಳಬೇಕು ಸಮಾಜದಲ್ಲಿ, ಇದು ಪ್ರಾಥಮಿಕವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಇರಬೇಕಾದಂತಹ ಒಂದು ಪರಿಜ್ಞಾನ. ಒಬ್ಬ ಮನುಷ್ಯ ನಾನು ಇನ್ನೊಬ್ಬರ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ಳಬೇಕು, ಹಿರಿಯರ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ಳಬೇಕು, ಮಕ್ಕಳ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ಳಬೇಕು, ತನಗೆ ಸಮಾನ ವಯಸ್ಕರಾಗಿರುವವರ ಜೊತೆಗೆ ಯಾವ ರೀತಿಯಾಗಿ ನಡ್ಕೊಳ್ಳಬೇಕು, ಇದರ ಒಂದು ಪರಿಜ್ಞಾನ ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರಾಥಮಿಕವಾಗಿ ಇರಬೇಕಾದ್ದು, ಪ್ರಾಥಮಿಕವಾಗಿ ಇರಬೇಕಾದಂತಹ ಒಂದು ಪರಿಜ್ಞಾನ. ಇಂತಹ ವಿಷಯಗಳನ್ನೂ ಸಹ ಅವರು ಉಪದೇಶ ಮಾಡಿದ್ದಲ್ಲದೆ ಅತ್ಯಂತ ಉತ್ಕೃಷ್ಟವಾದಂತಹ ಅದ್ವೈತ ಸಿದ್ಧಾಂತವನ್ನು ಸಹ ಅವರು ಉಪದೇಶ ಮಾಡಿ ಈ ಲೋಕಕ್ಕೆ ವಿಶೇಷವಾಗಿ ಅನುಗ್ರಹವನ್ನು ಮಾಡಿದ್ದಾರೆ.
ಹಾಗಾಗಿಯೇ ಶಂಕರ ಭಗವತ್ಪಾದಾಚಾರ್ಯರನ್ನು ನಾವು ಜಗದ್ಗುರುಗಳು ಎಂಬುದಾಗಿ ಹೇಳ್ತೀವಿ. ಜಗದ್ಗುರುಗಳು ಜಗದ್ಗುರುಗಳು ಅಂತಂದರೆ ಏನದರ ಅರ್ಥ? ಅವರೇನು ಜಗತ್ತಿನಲ್ಲಿ ಎಲ್ಲ ಕಡೆಗೂ ಓಡಾಡಿದಾರ? ಶಂಕರ ಭಗವತ್ಪಾದಾಚಾರ್ಯರು ಇಡೀ ಜಗತ್ತಿನಲ್ಲಿ ಪ್ರತಿಯೊಂದು ದೇಶಕ್ಕೂ ಹೋಗಿದ್ದಾರಾ? ಎಲ್ಲ ಕಡೆಗೂ ಏನು ಹೋಗಲಿಲ್ಲ, ಇಲ್ಲಿ ತಾನೇ ಇದ್ದಿದ್ದು, ಭಾರತದಲ್ಲಿ ತಾನೇ ಅವರಿದ್ದಿದ್ದು. ಆದ್ದರಿಂದ ಅವರು ಜಗದ್ಗುರುಗಳು ಹೇಗೆ ಅಂತಂದರೆ, ಇಲ್ಲಿ ನಾವು ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ ಏನು ಅಂತ ಕೇಳಿದರೆ, ಜಗದ್ಗುರುಗಳು ಅನ್ನೋ ಮಾತಿಗೆ ಅರ್ಥ ಏನು ಅಂತ ಕೇಳಿದರೆ, ಜಗತ್ತಿನಲ್ಲಿ ಎಲ್ಲ ಕಡೆನೂ ಓಡಾಡುವವರು ಅಂತ ಹಾಗೆ ಅರ್ಥ ಅಲ್ಲ. ಇದರ ಅರ್ಥ ಏನು ಅಂತ ಕೇಳಿದರೆ, ಈ ಜಗತ್ತಿನಲ್ಲಿ ಯಾವ ಮೂಲೆಯಲ್ಲಿ ಬೇಕಾದರೂ ಒಬ್ಬ ವ್ಯಕ್ತಿ ಇರಲಿ, ಅವನಿಗೆ ನಾನು ನನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು, ನನ್ನ ಆತ್ಮೋದ್ಧಾರವನ್ನು ನಾನು ಮಾಡಿಕೊಳ್ಳಬೇಕು, ಅದಕ್ಕಾಗಿ ನಾನೇನು ಮಾಡಲಿ ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ, ಅವನು ಎಲ್ಲಿ ಬೇಕಾದರೂ ಇರಲಿ, ನನ್ನ ಜೀವನ ಸಾರ್ಥಕ ಆಗಲಿಕ್ಕೆ ನಾನೇನು ಮಾಡಬೇಕು ಅನ್ನುವಂತಹ ಒಂದು ಪ್ರಶ್ನೆ ಅವನ ಮನಸ್ಸಿನಲ್ಲಿ ಬಂತು ಅಂತಂದರೆ, ಆ ಪ್ರಶ್ನೆಗೆ ಯಾರಿಂದ ಸರಿಯಾದಂತಹ ಮಾರ್ಗದರ್ಶನ ಉತ್ತರ ಸಿಗುತ್ತೋ ಅಂಥವರನ್ನು ಜಗದ್ಗುರುಗಳು ಎಂಬುದಾಗಿ ಹೇಳಬೇಕು. ಅವರೆಲ್ಲ ಕಡೆಗೂ ಹೋಗಬೇಕು ಅಂತೇನಿಲ್ಲ, ಆದರೆ ಅವರು ಕೊಡುವಂತಹ ಉತ್ತರ ಈ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿದ್ದರೂ ಸಹ ಒಬ್ಬ ವ್ಯಕ್ತಿಗೆ ತನ್ನ ಆತ್ಮೋದ್ಧಾರದ ಪ್ರಶ್ನೆ ಬಂದಾಗ ಅವನಿಗೆ ಅದು ಉತ್ತರ ಸಿಗಬೇಕು. ಬೇಕಾದಂತಹ ಒಂದು ಉತ್ತರ ಅವನಿಗೆ ಸಿಕ್ತು ಅಂತಂದರೆ ಆಗ ಅವರು ಜಗದ್ಗುರುಗಳು. ಅಂತಹ ಉಪದೇಶವನ್ನು ಮಾಡಿದವರು ಜಗದ್ಗುರುಗಳು. ಹಾಗಾಗಿ ಶಂಕರರು ಮಾಡಿರತಕ್ಕಂತಹ ಆ ಉಪದೇಶಗಳು ನಮ್ಮ ಸನಾತನ ಧರ್ಮದಲ್ಲಿ ಮೂರು ಮಾರ್ಗಗಳು ಇವೆ. ಅದರಲ್ಲಿ ಕೊನೆಯ ಮಾರ್ಗ ಜ್ಞಾನ ಮಾರ್ಗ, ಅದು ಕೊನೆಯದು. ಅದಕ್ಕಿಂತ ಮೊದಲು ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ ಅಂತ ಎರಡು ಮಾರ್ಗಗಳಿವೆ. ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ ಎರಡನ್ನೂ ಮೊದಲಿಗೆ ಆಚರಣೆ ಮಾಡಬೇಕು. ತದನಂತರ ಜ್ಞಾನ ಮಾರ್ಗದಲ್ಲಿ ಹೋಗಬೇಕು. ಆ ಜ್ಞಾನ ಮಾರ್ಗದಲ್ಲಿ ಹೋಗಿ ಮೋಕ್ಷವನ್ನು ಪಡೆಯಬೇಕು. ಆಗ ಇನ್ನು ಮೋಕ್ಷವನ್ನು ಪಡೆದಾಯಿತು ಅಂತಂದರೆ ಇನ್ನು ಪುನಃ ನಮಗೆ ಮಾಡಬೇಕಂತಹ ಕರ್ತವ್ಯವು ಯಾವುದೂ ಸಹ ಉಳಿಯುವುದಿಲ್ಲ. ನಾವು ಎಲ್ಲ ವಿಧವಾದಂತಹ ಸಾಂಸಾರಿಕವಾದ ದುಃಖಗಳಿಂದ ಮುಕ್ತರಾಗಲಿಕ್ಕೆ ಸಾಧ್ಯವಾಗುತ್ತೆ. ಆದ್ದರಿಂದ ಆ ಮೋ ಜ್ಞಾನ ಮಾರ್ಗ ಅನ್ನುವುದು ಕೊನೆಗೆ, ಆ ಜ್ಞಾನ ಮಾರ್ಗವನ್ನೇ ತತ್ವವಿಚಾರ ಎಂಬುದಾಗಿ ನಾವು ಹೇಳ್ತೀವಿ, ಅದು ಕೊನೆಯದು. ಆ ಜ್ಞಾನ ಮಾರ್ಗಕ್ಕಿಂತ ಮೊದಲು ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ. ಭಕ್ತಿ ಮಾರ್ಗ ಅಂತಂದರೆ ಭಗವಂತನಲ್ಲಿ ಅಚಂಚಲವಾದಂತಹ ವಿಶ್ವಾಸವನ್ನಿಟ್ಟುಕೊಂಡು ಭಗವಂತನ ಆರಾಧನೆಯನ್ನು ಮಾಡುವುದು. ಭಗವದ್ ಆರಾಧನೆ ಮಾಡಿ ಅವರವರಿಗೆ ಸಾಧ್ಯವಾದಂತಹ ರೀತಿಯಲ್ಲಿ ಭಗವಂತನ ಆರಾಧನೆಯನ್ನು ಮಾಡುವುದು. ಯಾಕಂತಂದರೆ ಭಗವದ್ ಆರಾಧನೆಗೆ ಅನೇಕ ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಭಗವಂತನ ಮೂರ್ತಿಗೆ ಪೂಜೆಯನ್ನು ಮಾಡುವುದು, ಭಗವಂತನಿಗೆ ಹೋಮವನ್ನು ಮಾಡಿ ಆ ಶಾ ಮಂತ್ರಪೂರ್ವಕವಾಗಿ ಶಾಸ್ತ್ರೋಕ್ತವಾಗಿ ದ್ರವ್ಯವನ್ನು ಅರ್ಪಣೆ ಮಾಡುವುದು, ಹಾಗೂ ಭಗವಂತನ ರೂಪವನ್ನು ಧ್ಯಾನ ಮಾಡುವುದು, ಚರಿತ್ರೆಯನ್ನು ಪಠನ ಮಾಡುವುದು, ಕ್ಷೇತ್ರಗಳಿಗೆ ಹೋಗಿ ಭಗವಂತನ ದರ್ಶನವನ್ನು ಮಾಡುವುದು, ಪುರಾಣಾದಿಗಳನ್ನು ಪಠಣ ಮಾಡುವುದು, ನಾಮ ಸಂಕೀರ್ತನೆಯನ್ನು ಮಾಡುವುದು, ಹೀಗೆ ಅನೇಕ ವಿಧವಾದಂತಹ ಸ್ತೋತ್ರಗಳನ್ನು ಪಠಣ ಮಾಡುವುದು, ಈ ರೀತಿಯಾಗಿ ಅನೇಕ ವಿಧವಾದಂತಹ ಮಾರ್ಗಗಳನ್ನು ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಇದು ಯಾವುದೂ ಸಾಧ್ಯವಿಲ್ಲ ಅಂತಂದರೆ ಕೊನೆಗೆ ಒಂದು ಮಾರ್ಗವನ್ನು, ಅತ್ಯಂತ ಸುಲಭವಾದ ಒಂದು ಮಾರ್ಗವನ್ನು ಸಹ ಹೇಳಿದ್ದಾರೆ. ಕೇವಲ ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡುವುದು, ರಾಮ ಅಂತಲೋ ಶಿವ ಅಂತಲೋ ಯಾವುದಾದ್ರೂ ಒಂದು, ಕೇವಲ ಎರಡೇ ಎರಡು ಅಕ್ಷರ, ಅಲ್ಲೇನು ಕಷ್ಟ ಏನಿಲ್ಲ, ಉಚ್ಚಾರಣೆ ಮಾಡುವುದರಲ್ಲಿ ಏನು ಕಷ್ಟ ಇಲ್ಲ, ಏನೂ ಇಲ್ಲ. ಒಂದು ಒಂದು ನೂರೆಂಟು ಸಲ ರಾಮನಾಮ ಹೇಳಬೇಕು ಅಥವಾ ಒಂದು ನೂರೆಂಟು ಸಲ ಶಿವನಾಮ ಹೇಳಬೇಕು ಅಂತಂದರೆ ಒಂದೇ ಒಂದು ಪೈಸೆ ಖರ್ಚು ಮಾ ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಅಥವಾ ತುಂಬ ಪರಿಶ್ರಮ ಪಡಬೇಕು, ತುಂಬ ಬೆವರು ಸುರಿಸಬೇಕು ಅಂತೇನಿಲ್ಲ. ಒಂದು ದೊಡ್ಡ ಮೂಟೆ ಎತ್ಕೊಂಡು ಹೋಗಿ ಅಷ್ಟು ದೂರ ಹೊತ್ಕೊಂಡು ಹೋಗಬೇಕು ಅನ್ನೋದಕ್ಕೆ ಎಷ್ಟು ಬೆವರು ಬೆವರು ಸುರಿಸಬೇಕು ಅಷ್ಟೇನು ಮಾಡಬೇ ಮಾಡುವ ಅವಶ್ಯಕತೆ ಇಲ್ಲ. ಅಥವಾ ಅದಕ್ಕಾಗಿ ಗಂಟೆಗಟ್ಟಲೆ ಸಮಯ ಕೊಡಬೇಕು ಅಂತಲೂ ಇಲ್ಲ. ನೂರೆಂಟು ಸಲ ರಾಮನಾಮ ಹೇಳಲಿಕ್ಕೆ ಎಷ್ಟು ಸಮಯ ಬೇಕು, ಅದಕ್ಕೋಸ್ಕರ ಎಷ್ಟು ಪರಿಶ್ರಮ ಬೇಕು, ಜಾಸ್ತಿ ಏನು ಬೇಕಾಗಿಲ್ಲ. ಅದನ್ನಾದರೂ ಮಾಡಿದರೆ ಸಾಕು. ಇನ್ನು ಬೇರೆ ಯಾವುದೂ ಸಾಧ್ಯವಿಲ್ಲ ಅಂತಂದರೆ ಇದೊಂದನ್ನು ಮಾಡಿದರೆ ಸಾಕು, ಅದರಿಂದ ಉತ್ತಮವಾದಂತಹ ಗತಿ ಮನುಷ್ಯನಿಗೆ ಪ್ರಾಪ್ತವಾಗುತ್ತೆ ಎಂಬುದಾಗಿ ಶಾಸ್ತ್ರಗಳು ಹೇಳ್ತಾ ಇವೆ. ಆದ್ದರಿಂದ ಇಷ್ಟು ರೀತಿಗಳಲ್ಲಿ ಭಗವಂತನ ಆರಾಧನೆಯನ್ನು ಮಾಡುವುದರ ಬಗ್ಗೆ ನಮ್ಮ ಒಂದು ಸನಾತನ ಧರ್ಮವು ಹೇಳಿದೆ. ಈ ರೀತಿಯಾಗಿ ಭಗವಂತನ ಆರಾಧನೆಯನ್ನು ಮಾಡುವುದೇ ಭ ಆ ಭಕ್ತಿ ಮಾರ್ಗ. ಅದೇ ರೀತಿಯಾಗಿ ಕರ್ಮ ಮಾರ್ಗ. ಕರ್ಮ ಮಾರ್ಗ ಅಂತಂದ್ರೆ ವೇದೋಕ್ತವಾದಂತಹ ಯಾಗಾದಿಗಳನ್ನು, ಕರ್ಮ ಮಾ ಯಜ್ಞ ದಾನಾದಿಗಳನ್ನೆಲ್ಲ ಮಾಡುವುದು, ಅದೆಲ್ಲ ಕರ್ಮ ಮಾರ್ಗ. ಯಾಗಾದಿಗಳ ಅನುಷ್ಠಾನ ಇತ್ಯಾದಿಗಳನ್ನೆಲ್ಲ ಮಾಡುವುದು, ಅದೆಲ್ಲ ಕರ್ಮ ಮಾರ್ಗ. ಹೀಗೆ ಈ ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ ಇವೆರಡರಲ್ಲೂ ಸಹ ನಾವು ಹೋಗಿ ಕೊನೆಗೆ ಜ್ಞಾನ ಮಾರ್ಗಕ್ಕೆ ಪ್ರವೇಶ ಮಾಡಬೇಕು.
ಪ್ರಮುಖ ಸುದ್ದಿಗಳ ದೃಶ್ಯಾವಳಿಗಳ ವೀಕ್ಷಣೆಗಳಿಗಾಗಿ ಈ Yellapur Digital News YouTube channel subscribe ಮಾಡಿ. ಸುದ್ದಿ, ಜಾಹೀರಾತು, ಪ್ರಕಟಣೆ ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ.